ಸುಮಾರು ಕಮೆಂಟ್ಗಳು ಬರ್ತಾ ಇತ್ತು, ಸರ್ SSC GD ಒಂದು ಕರೆಕ್ಷನ್ ಮಾಡುವಾಗ Post Preference ನ ಚೇಂಜ್ ಮಾಡ್ಬೋದಾ ಸರ್ ಅಂತ. ಜೈ ಹಿಂದ್. ಯಾರ್ಯಾರೆಲ್ಲ SSC GD 2026ರ 25,487 ವೇಕೆನ್ಸಿಗಳನ್ನ ಬಿಟ್ಟಿದ್ರು, ಆ ಹುದ್ದೆಗಳಿಗೆ ಅರ್ಜಿಯನ್ನ ಹಾಕಿದ್ರಿ. ಆ ಅರ್ಜಿ ಹಾಕುವಾಗ ಕೆಲವೊಂದು ಎರರ್ಗಳನ್ನ ಮಾಡಿದ್ರಿ. ಆ ಎರರ್ಗಳನ್ನ ಸರಿಪಡಿಸೋದಕ್ಕೆ ಕರೆಕ್ಷನ್ ವಿಂಡೋ 8, 9, 10ಕ್ಕೆ ಓಪನ್ ಆಗುತ್ತೆ ಅಂತ ಒಂದು ನೋಟಿಫಿಕೇಶನ್ ಬಂದಿತ್ತು. ಆದ್ರೆ ಆ ಡೇಟ್ ಓಪನ್ ಆಗ್ಲಿಲ್ಲ. ನನಗೆ ಕೆಲವರು ಕಮೆಂಟ್ಗಳು ಕೂಡ ಮಾಡಿದ್ರಿ, ಸರ್ ಓಪನ್ ಆಗ್ತಾ ಇಲ್ಲ, ಏನ್ ಮಾಡೋದು ಅಂತ, 10ನೇ ತಾರೀಕು ತೋರಿಸ್ತಾ ಇದೆ ಅಂತ. ಆದ್ರೆ ಯಾವುದೇ ಅಫಿಷಿಯಲ್ ನೋಟಿಫಿಕೇಶನ್ ಬಂದಿರಲಿಲ್ಲ. ಕೆಲವರು ಮೆಸೇಜ್ಗಳು ಕೂಡ ಮಾಡ್ತಾ ಇದ್ರಿ, ಸರ್ ಬರ್ತಾ ಇಲ್ಲ, ಏನ್ ಮಾಡೋದು ಅಂದ್ಬಿಟ್ಟು. ಸೊ SSC commission ಅವರು ನಿನ್ನೆ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. 10, 11, 12ಕ್ಕೆ SSC official website ಅಲ್ಲಿ, ಅಂದ್ರೆ ssc.gov.in ಈ ವೆಬ್ಸೈಟ್ ಅಲ್ಲಿ ನೀವು ಹೆಂಗೆ ಅಪ್ಲಿಕೇಶನ್ ಅಪ್ಲೈ ಮಾಡಿದ್ರಿ ಅದೇ ರೀತಿ ಲಾಗಿನ್ ಮಾಡಿಕೊಂಡು ಕರೆಕ್ಷನ್ನ ಮಾಡ್ಕೋಬಹುದು. ಹಾಗಾಗಿ ಯಾರ್ಯಾರು ಮಾಡ್ಕೊಂಡಿಲ್ಲ ಅವರು ಗಾಬರಿ ಆಗೋ ಅವಶ್ಯಕತೆ ಇಲ್ಲ, ಭಯ ಪಡೋ ಅವಶ್ಯಕತೆ ಇಲ್ಲ. ಕರೆಕ್ಷನ್ ಆಗ್ತಾ ಇಲ್ಲ, ಏನ್ ಮಾಡೋದು, ರಿಜೆಕ್ಟ್ ಆಗ್ಬಿಡುತ್ತಾ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ಅಂತ. ಸೊ ಆತರ ಭಯ ಪಡೋ ಅವಶ್ಯಕತೆ ಇಲ್ಲ. ಅಫಿಷಿಯಲ್ ನೋಟಿಫಿಕೇಶನ್ ನ ಬಿಟ್ಟಿದ್ದಾರೆ. ಸೊ ಇವಾಗ ನಾನು ನಿಮ್ಗೆ ಸ್ಕ್ರೀನ್ ಅಲ್ಲಿ ತೋರಿಸ್ತೀನಿ ಯಾವ ರೀತಿ ಒಂದು ನೋಟಿಫಿಕೇಶನ್ ನ ಬಿಟ್ಟಿದ್ದಾರೆ ಅಂತ. ಹಾಗಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಮತ್ತೆ ವಿಡಿಯೋನ ಫಾರ್ವರ್ಡ್ ಮಾಡದೆ ಲಾಸ್ಟ್ ವರ್ಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನೀವಿಲ್ಲಿ ನೋಡ್ತಾ ಇರ್ಬೋದು, SSC commission ಅವ್ರದ್ದೊಂದು ಲೋಗೋ ಕೂಡ ಇದೆ ಇಲ್ಲಿ. ಮತ್ತು ಇಲ್ಲಿ ಇಂಪಾರ್ಟೆಂಟ್ ನೋಟಿಸ್ ಅಂತಲೂ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಲೆಟರ್ ನಂಬರ್ ಕೊಟ್ಟಿದ್ದಾರೆ, ಏನು ಒಂದು ಅವ್ರು ಮೆಸೇಜ್ ಕೊಟ್ಟಿದ್ದಾರೆ ಅದು. ಮತ್ತು ಇಲ್ಲಿ ಇವರು ಹೇಳ್ತಾ ಇದ್ದಾರೆ, the aspirants for constable GD in Central Armed Police Forces and SSF and Rifleman GD in Assam Rifles examination 2026 are hereby informed that window for online application form correction and online payment of correction charges has been rescheduled and the same will now be made live from 10/1/2026 to 13/1/2026, 11 hours. ಮತ್ತು ಪಾಯಿಂಟ್ ನಂಬರ್ 2 ಅಲ್ಲಿ ಕೊಟ್ಟಿದ್ದಾರೆ, all other terms and conditions mentioned in the notice of the constable GD in Central Armed Police Forces and SSF Rifleman GD Assam Rifles examination 2026 shall remain in the same. ಅಂದರೆ ಇವಾಗ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಇದರಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ ಅವರು. ಕರೆಕ್ಷನ್ ವಿಂಡೋ ಏನು ಒಂದು ಇದ್ರದ್ದು SSC GDದು ನೋಟಿಫಿಕೇಷನ್ ಬಂದಿತ್ತು. ಡಿಸೆಂಬರ್ 1ರಿಂದ ಡಿಸೆಂಬರ್ 31ಕ್ಕೆ ಇದ್ರದ್ದು ಟೈಮ್ ಇತ್ತು ಫಿಲ್ ಮಾಡೋದಕ್ಕೆ. ಆ ನೋಟಿಫಿಕೇಷನಲ್ಲಿ ಅವರು ಒಂದು ಡೇಟ್ನ ಕೊಟ್ಬಿಟ್ಟಿದ್ರು, ಕರೆಕ್ಷನ್ ವಿಂಡೋ ಅಂದ್ಬಿಟ್ಟು. ಆ ಡೇಟ್ ಪ್ರಕಾರ ಏನು ಜನವರಿ 8ರಿಂದ ಜನವರಿ 10ರೊಳಗಡೆ ಕರೆಕ್ಷನ್ ಮಾಡೋದಕ್ಕೆ ಟೈಮ್ನ ಅವರು ಕೊಟ್ಟಿದ್ದರು. ಸುಮಾರು ಕ್ಯಾಂಡಿಡೇಟ್ಗಳು ನಿನ್ನೆ ಲಾಗಿನ್ ಮಾಡಿದಾಗ ಅವ್ರಿಗೆ 10ನೇ ತಾರೀಕು ಅಂತ ತೋರಿಸ್ತಾ ಇತ್ತು. ನನಗೆ ಸುಮಾರು ಕಮೆಂಟ್ಗಳು ಕೂಡ ಮಾಡ್ತಾಯಿದ್ರಿ. ಆದರೆ ಯಾವುದೇ ಅಫಿಷಿಯಲ್ ನೋಟಿಫಿಕೇಷನ್ ಬಂದಿರಲಿಲ್ಲ. ಹಾಗಾಗಿ ನನಗೂ ಸ್ವಲ್ಪ ಗೊಂದಲ ಆಯಿತು. ಮತ್ತು ನಾನು ಕ್ಲಿಯರ್ ಮಾಡಿಕೊಂಡೆ. ಅಷ್ಟರಲ್ಲಿ ನಿನ್ನೆ ನೋಟಿಫಿಕೇಷನ್ ಕೂಡ ಬಂತು. ಇದು ಇಲ್ಲೇ ಕೊಟ್ಟಿದ್ದಾರೆ ನೋಡಿ ನಿಮಗೆ ಕ್ಲಿಯರಾಗಿ. ಇಲ್ಲೇ ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಕ್ಲಿಯರಾಗಿ, has been rescheduled and the same will now be made live from rescheduled ಅಂತ ಹೇಳ್ತಿದ್ದಾರೆ. ಯಾಕೆಂದರೆ ಅವರು ಒಂದ್ಸಲ ಶೆಡ್ಯೂಲ್ ಮಾಡಿಬಿಟ್ಟಿದ್ರು. ಜನವರಿ 8 ಮತ್ತು 9, 10 ಈ ಡೇಟ್ಗಳನ್ನ ಶೆಡ್ಯೂಲ್ ಮಾಡಿದರು. ಅದನ್ನು ಪುನಃ ರೀಶೆಡ್ಯೂಲ್ ಮಾಡಿ ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಜನವರಿ 10 ಮತ್ತು 11, 12, 13, 4 ದಿನ. 10ರಿಂದ 13 ಅಂದರೆ 10 ಕೂಡ ಇನ್ಕ್ಲೂಡ್ ಆಗುತ್ತೆ ನಿಮಗೆ. ಮತ್ತು 11, 12 ಮತ್ತು 13, ಟೋಟಲ್ ನಿಮಗೆ 4 ಡೇಸಲ್ಲಿ ನೀವು ಕರೆಕ್ಷನ್ನ ಮಾಡ್ಕೋಬೇಕಾಗುತ್ತೆ. ಯಾರ್ಯಾರು ತಪ್ಪುಗಳನ್ನ ಮಾಡಿದ್ದೀರಾ ಅವರು ನೆಗ್ಲೆಕ್ಟ್ ಮಾಡ್ದೇ ಇನ್ನೊಂದು ಸಲ ಎರಡೆರಡು ಸಲ ಚೆಕ್ ಮಾಡಿ ಸಬ್ಮಿಟ್ ಮಾಡೋಕ್ಕೂ ಮುಂಚೆ 2 ಸಲ ಇಲ್ಲಾಂದರೆ 5 ಸಲ ಚೆಕ್ ಮಾಡಿ ನೀವು ಸಬ್ಮಿಟ್ ಮಾಡಿ. ಮತ್ತು ಏನೋ ಪ್ರಾಬ್ಲಮ್ ಮಾಡ್ಕೋಬೇಡಿ. ಇಲ್ಲಾಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡುವಾಗ ನಿಮ್ಮನ್ನ ಒಂದೇ ಸಲ ರಿಜೆಕ್ಟ್ ಮಾಡಿಬಿಡ್ತಾರೆ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ. ಆವಾಗ ನೀವು ಎಷ್ಟೇ ಕತೆ ಹೇಳಿದ್ರು, ನೀವೇನೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಯಾರು ನಿಮ್ಮ ಮಾತನ್ನು ಕೇಳಲ್ಲ. ಲೆಟ್ರನ್ನ ರೆಡಿ ಮಾಡಿ ಅವರು ರಿಜೆಕ್ಟ್ ಏನಕ್ಕೆ ಮಾಡ್ತಾಯಿದ್ವಿ ಅಂತ ಒಂದು ರೀಸನ್ನ ಬರೆದ್ಬಿಟ್ಟು ನಿಮ್ಮನ್ನ ರಿಜೆಕ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಅಲ್ಲಿವರೆಗೆ ಅವಕಾಶನ ಕೊಟ್ಕೋಬೇಡಿ. ಇವಾಗಲೇ ಕರೆಕ್ಟಾಗಿ ಎಲ್ಲದನ್ನು ಚೆಕ್ ಮಾಡಿಕೊಂಡು ಫಿಲ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ Under Secretary to the Government of India date ಕೂಡ ಮೆನ್ಷನ್ ಮಾಡಿದ್ದಾರೆ, 9/1/2026. ಅಂದರೆ ಇದು ನಿನ್ನೆ ಡೇಟಲ್ಲಿ ನೋಟಿಫಿಕೇಷನ್ನ ರಿಲೀಸ್ ಮಾಡಿರೋದು. ಸೊ 10, 11, 12, 13 ಈ 4 ಡೇಟ್ ಇದೆ. ಈ 4 ಡೇಟಲ್ಲಿ ನಿಮಗೆ ಇನ್ನೊಂದು ಕೂಡ ಇಂಪಾರ್ಟೆಂಟ್ ಏನಂದರೆ, 13ನೇ ತಾರೀಕು ನೈಟ್ 11 PM ವರೆಗೆ ನೋಡಿ, 23 ಅವರ್ಸ್ ಅಂದರೆ 11 PM ಇದು ನೈಟು. ಈ ನೈಟ್ 11 PM ಆಗಿ ಒಂದು ನಿಮಿಷ ಆಗಿಬಿಟ್ರು ಕೂಡ ನಿಮಗೆ ವಿಂಡೋ ಕ್ಲೋಸ್ ಆಗಿಬಿಡುತ್ತೆ. ಮತ್ತು 11 ಓ ಕ್ಲಾಕ್ ಮುಂಚೆ 10 ಓ ಕ್ಲಾಕ್ ಆದ್ರೂ ಕೂಡ ನಿಮಗೆ ವಿಂಡೋ ಬ್ಯುಸಿ ಆಗಿಬಿಡುತ್ತೆ, ಸರ್ವರ್ ಬ್ಯುಸಿ ಆಗಿಬಿಡುತ್ತೆ. ಸೊ ನೀವು ಅಷ್ಟು ಎಂಡಿಂಗ್ವರೆಗೆ ಹೋಗಬೇಡಿ, ಇವತ್ತು ನಾಳೆನೇ ಕ್ಲಿಯರ್ ಮಾಡ್ಕೊಳ್ಳಿ.
ಇವತ್ತು ಡೇಟು 10. ಇವತ್ತು, ನಾಳೆ ಮತ್ತು ನಾಳಿದ್ದು ಇನ್ನ 3 ದಿನ ಕರೆಕ್ಷನ್ನ ಮಾಡ್ಕೋಬಹುದು, ಏನು ತೊಂದರೆ ಇಲ್ಲ. ಮತ್ತೆ ನೀವು ಕರೆಕ್ಷನ್ ಮಾಡ್ಕೊಳ್ಳೋದಕ್ಕೆ 200 ರೂಪಾಯಿನ ಫೀಸ್ನ ಆನ್ಲೈನ್ ಪೇಮೆಂಟ್ನ ಮಾಡಬೇಕಾಗುತ್ತೆ. ಇದು ಎಲ್ಲ ಕ್ಯಾಟಗರಿವರೆಗೂ ಅಪ್ಲೈ ಆಗುತ್ತೆ. ನೀವು ಕೇಳ್ಬೋದು, ಸರ್ ನಾವು ST ಕ್ಯಾಟಗರಿಯವರು ಮತ್ತೆ SC ಮತ್ತೆ ಫಿಮೇಲ್ ಕ್ಯಾಟಗರಿ ಅವರು, ಸೊ ನಾವು ಲಾಸ್ಟ್ ಟೈಮ್ ಮಾಡಿರ್ಲಿಲ್ಲ, ಇವಾಗ ಯಾಕೆ ನಾವು ಪೇಮೆಂಟ್ ಮಾಡಬೇಕು ಸರ್ ಅಂತ ನೀವು ಕೇಳಬಹುದು. ಏನಕ್ಕೆ ಅಂದ್ರೆ ನೀವು ಒಂದು ಎರರ್ನ ಮಾಡಿದೀರಾ, ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನುಭವಿಸ್ಬೇಕಲ್ವಾ? ಅದೇ ರೀತಿ ಅವರು ಫೈನ್ ರೂಪದಲ್ಲಿ 200 ರೂಪಾಯಿನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಸೊ 200 ರೂಪಾಯಿ ಮುಖನ ನೋಡಕ್ ಹೋಗ್ಬೇಡಿ. ಯಾಕೆಂದ್ರೆ ನೀವು ಇವಾಗ ಎಷ್ಟು ಕಷ್ಟಪಟ್ಟು ಒಂದು ತಯಾರಿನ ಮಾಡಿರ್ತೀರ, ರಿಟರ್ನ್ ಆಗಲಿ ಫಿಸಿಕಲ್ ಆಗಲಿ ಎಲ್ಲದಕ್ಕೂ ತಯಾರಿನ ಮಾಡ್ಕೊಂಡಿರ್ತೀರಾ. ನೀವು ರಿಟರ್ನ್ ಚೆನ್ನಾಗಿ ಕಂಪ್ಲೀಟ್ ಮಾಡ್ತೀರಾ ಮತ್ತೆ ಫಿಸಿಕಲ್ನು ಕ್ಲಿಯರ್ ಮಾಡ್ತೀರಾ. ಅದಾದ್ಮೇಲೆ DV ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹೋದಾಗ ನಿಮಗೆ ಈ ಡಾಕ್ಯುಮೆಂಟ್ ಅಲ್ಲಿ ಪ್ರಾಬ್ಲಮ್ ಆಗಿದೆ ಅಂದ್ಬಿಟ್ಟು ಒಂದೇ ಸಲ ನಿಮ್ಗೆ ರಿಜೆಕ್ಟ್ ಮಾಡ್ಬಿಡ್ತಾರೆ. ಒಂದು ಚೂರು ಕರುಣೆನೂ ಕೂಡ ತೋರ್ಸಲ್ಲ. ನಿಮ್ದು ಏನೇ ಸ್ಟೋರಿ ಹೇಳಿದ್ರು ಕೇಳಲ್ಲ ಬೋರ್ಡ್ ಅವರು. ಇದು ಎಷ್ಟೋ ಜನಕ್ಕೆ ಎಕ್ಸ್ಪೀರಿಯನ್ಸ್ ಕೂಡ ಆಗಿರ್ಬೋದು, ಬೋರ್ಡ್ ಅವರು ಎಷ್ಟು ಸ್ಟ್ರಿಕ್ಟ್ ಆಗಿರ್ತಾರೆ ಅಂತ. ಏನು ಮಾಡೋಕ್ಕಾಗಲ್ಲ, ಅವ್ರ ಡ್ಯೂಟಿನ ಅವ್ರು ಮಾಡ್ತಾ ಇರ್ತಾರೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಅಲ್ಲಿವರೆಗೂ ಹೋಗೋದ್ ಬೇಡ, ಈಗ ಇನಿಷಿಯಲ್ ಸ್ಟೇಜ್ ಅಲ್ಲೇ ಸರಿ ಮಾಡ್ಕೋಬೇಕು. ಒಂದು ಚಾನ್ಸ್ನ ಕೂಡ ಕೊಟ್ಟಿದ್ದಾರೆ. ಈ ಚಾನ್ಸ್ನ ಸದುಪಯೋಗ ಪಡಿಸ್ಕೊಂಡು ಯಾರ್ಯಾರು ತಪ್ಪು ಮಾಡಿದಿರ ಅವ್ರು ಸರಿಪಡಿಸ್ಕೊಳ್ಳಿ. ಮತ್ತೆ ಎಲ್ಲರೂ ಕೂಡ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಮೇಲ್ನೋಟಕ್ಕೆ ಏನು ತಪ್ಪಾಗಿಲ್ಲ, ಎಲ್ಲ ಸರಿಯಾಗಿದೆ ಅಂತ ಅನ್ಸುತ್ತೆ. ಆದ್ರೆ ತುಂಬಾ ಸಣ್ಣ ಸಣ್ಣ ಮಿಸ್ಟೇಕ್ಗಳು ಆಗಿರುತ್ತೆ. ನಾನು ಮೊನ್ನೆ ಕೂಡ ಒಂದು ವಿಡಿಯೋ ಮಾಡಿದ್ದೆ ಇದರದೇನೆ, ಕರೆಕ್ಷನ್ ವಿಂಡೋದೇನೆ, ಅವಾಗ್ಲೂ ಕೂಡ ಫುಲ್ ಡೀಟೇಲ್ ಆಗಿ ಹೇಳಿದ್ದೆ. ಸೊ ಇವಾಗ್ಲೂ ಹೇಳ್ತಾ ಇದ್ದೀನಿ, ಸಣ್ಣ ಸಣ್ಣ ತಪ್ಪುಗಳು ನಮ್ಗೆ ಮೇಲ್ನೋಟಕ್ಕೆ ಕಾಣೋದಿಲ್ಲ, ಡೀಪ್ ಆಗಿ ಚೆಕ್ ಮಾಡಿದ್ರೇನೆ ಗೊತ್ತಾಗೋದು. ಇವಾಗ ನೀವು ಡೇಟ್ ಆಫ್ ಬರ್ತ್ ಫಿಲ್ ಮಾಡುವಾಗ ಆ ಮಂತ್ ಮತ್ತೆ ಡೇಟ್ ಹಿಂದೆ ಮುಂದೆ ಆಗ್ಬಿಡುತ್ತೆ. ಮಂತ್ ಜಾಗದಲ್ಲಿ ಡೇಟ್ ಬಂದ್ಬಿಡುತ್ತೆ, ಡೇಟ್ ಜಾಗದಲ್ಲಿ ಮಂತ್ ಬಂದ್ಬಿಡುತ್ತೆ. ಸೊ ಈ ರೀತಿ ಎಲ್ಲ ತಪ್ಪುಗಳಾಗುತ್ತೆ, ಗೊತ್ತಾಗೋದಿಲ್ಲ. ಹಾಗಾಗಿ ಎಲ್ಲರೂ ಒಂದ್ಸಲ ಏನೊಂದು ನೀವು ಅಪ್ಲೈ ಮಾಡುವಾಗ ಪ್ರಿಂಟ್ನ ತೆಗೆದಿದ್ರಿ ಅಪ್ಲಿಕೇಶನ್ ಫಾರ್ಮ್ದು, ಆ ಪ್ರಿಂಟ್ನ ಕೈಯಲ್ಲಿ ಇಟ್ಕೊಂಡು ನೀವು ಮತ್ತೆ ವಿಂಡೋನ ಓಪನ್ ಮಾಡಿ ಫುಲ್ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡೋದ್ರಿಂದ ಏನು ಲಾಸ್ ಆಗೋದಿಲ್ಲ. ಚೆಕ್ ಮಾಡಿಕೊಂಡು ತಪ್ಪಾಗಿದ್ರೆ ಕಂಪ್ಲೀಟ್ ಮಾಡ್ಕೊಳ್ಳಿ, 200 ರೂಪಾಯಿ ಪೇಮೆಂಟ್ನ ಮಾಡಿ. ಮತ್ತೆ ಪೆನಾಲ್ಟಿಯಲ್ಲೂ ಕೂಡ ಎರಡು ಸ್ಟೆಪ್ನ ಇಟ್ಟಿದ್ದಾರೆ. ನೀವು ಇವಾಗ ಆಲ್ರೆಡಿ ಒಂದ್ಸಲ ತಪ್ಪು ಮಾಡ್ಬಿಟ್ಟಿದ್ದೀರಾ ಅನ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಈಗ ನೀವು ಕರೆಕ್ಷನ್ ಮಾಡ್ತಾ ಇದ್ದೀರಾ ಅನ್ಕೊಳ್ಳಿ, ಓಪನ್ ಮಾಡ್ಬಿಟ್ಟು ಅವಾಗ ನೀವು 200 ರೂಪಾಯಿ ಪೇಮೆಂಟ್ನ ಮಾಡ್ತೀರಾ. ಅವಾಗ್ಲೂ ಕೂಡ ನಿಮ್ಮಿಂದ ತಪ್ಪಾಗ್ಬಿಟ್ಟಿದ್ರೆ, ಸಬ್ಮಿಟ್ ಮಾಡ್ಬಿಟ್ಟಿದ್ದೀರಾ, ಅವಾಗ್ಲೂ ನಿಮ್ಗೆ ಅನ್ಸುತ್ತೆ ಪ್ರಿಂಟ್ ತೆಗೆದ್ಮೇಲೆ ಮತ್ತೆ ತಪ್ಪು ಮಾಡ್ಬಿಟ್ಟಿದ್ದೀನಿ ಅಂತ. ಅವಾಗ ಇನ್ನೂ ಒಂದು ಚಾನ್ಸ್ ಕೊಡ್ತಾರೆ, ಅವಾಗ ನೀವು ಮತ್ತೆ ಫಿಲ್ ಮಾಡ್ಬೋದು. ಅವಾಗ ನಿಮ್ಗೆ ಪೇಮೆಂಟು 500 ರೂಪಾಯಿ ಇರುತ್ತೆ, 200 ರೂಪಾಯಿ ಇರಲ್ಲ. ಹಾಗಾಗಿ ತುಂಬಾ ಹುಷಾರಾಗಿ ಅಪ್ಲೈ ಮಾಡಿ. 200 ಪ್ಲಸ್ 500 700 ರೂಪಾಯಿ ನಿಮ್ಗೆ ಸುಮ್ಮನೆ ವೇಸ್ಟ್ ಮಾಡ್ಕೋಬೇಡಿ. ಮತ್ತೆ 500 ರೂಪಾಯಿ ಆದ್ಮೇಲೆ ನೀವು ಮತ್ತೆ ತಪ್ಪು ಮಾಡಿದ್ರೆ ನಿಮ್ದು ರಿಜೆಕ್ಟ್ ಆಗುತ್ತೆ, ಮತ್ತೆ ಚಾನ್ಸ್ ಕೊಡೋದಿಲ್ಲ. ಹಾಗಾಗಿ 500 ರೂಪಾಯಿವರೆಗೂ ಹೋಗ್ಬೇಡಿ, 200 ರೂಪಾಯಿಗೆ ನೀವು ಕರೆಕ್ಟಾಗಿ ನೋಡಿಕೊಂಡು ಫಿಲ್ ಮಾಡಿ. ಮತ್ತು ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ, ನನಗೆ ಸುಮಾರು ಕಮೆಂಟ್ಗಳು ಬರ್ತಾ ಇತ್ತು, ಸರ್ SSC GDಯಲ್ಲಿ ಒಂದು ಕರೆಕ್ಷನ್ ಮಾಡುವಾಗ ಪೋಸ್ಟ್ ಪ್ರಿಫರೆನ್ಸ್ನ ಚೇಂಜ್ ಮಾಡ್ಬೋದಾ ಸರ್ ಅಂತ. ಇಲ್ಲ, ಪೋಸ್ಟ್ ಪ್ರಿಫರೆನ್ಸ್ ಮಾಡೋಕ್ಕೆ ಬರೋದಿಲ್ಲ. ನೀವು ಏನು ಸ್ಟಾರ್ಟಿಂಗಲ್ಲಿ ಅಪ್ಲೈ ಮಾಡಿದ್ದೀರಾ ಅದೇ ಫೈನಲ್ಲು. ಇವಾಗ ಜಸ್ಟ್ ನಿಮ್ಮದು address, name, date of birth ಮತ್ತು ಮಾರ್ಕ್ಸ್ ಕಾರ್ಡಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಎಲ್ಲ ಇರುತ್ತಲ್ಲ, ಅದರಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ರೆ ಅದನ್ನು ಮಾತ್ರ ಕರೆಕ್ಷನ್ ಮಾಡ್ಬೋದು. ಅದು ಬಿಟ್ಟು ನಿಮಗೆ ಪೋಸ್ಟ್ ಪ್ರಿಫರೆನ್ಸ್ ನಾನು CISF ಕೊಟ್ಟಿದ್ದೆ, ಈಗ CRPF ಕೊಡಬೇಕು, ನಾನು ITBP ಕೊಟ್ಟಿದ್ದೆ, ಇವಾಗ ನಾನು CISF ಆಗಿ ಚೇಂಜ್ ಮಾಡಬೇಕು, ಅದೆಲ್ಲ ಇವಾಗ ನಡೆಯಲ್ಲ. ಸೊ ನೀವು ಏನು ಪೋಸ್ಟ್ ಪ್ರಿಫರೆನ್ಸ್ ಕೊಟ್ಟಿದ್ರಿ ಅದು ಅದೇ ಫೈನಲ್ಲು, ಇವಾಗ ಅದನ್ನು ಕರೆಕ್ಷನ್ ಮಾಡೋದಕ್ಕೆ ಆಗಲ್ಲ. ಇದಿಷ್ಟು ಇವತ್ತಿನ SSC GD 2026ರ ಏನೊಂದು ಕಾನ್ಸ್ಟೇಬಲ್ GD ಹುದ್ದೆಗಳಿಗೆ ವೇಕೆನ್ಸಿನ ಕರೆದಿದ್ರು, ಅದಕ್ಕೆ ಕರೆಕ್ಷನ್ ವಿಂಡೋ ಓಪನ್ ಆಗ್ತಾ ಇರಲಿಲ್ಲ. ಯಾರೇ ಲಾಗಿನ್ ಮಾಡಿದ್ರು 10ನೇ ತಾರೀಕು ಅಂತ ತೋರಿಸ್ತಾ ಇತ್ತು, ಮತ್ತೆ ನೋಟಿಫಿಕೇಶನ್ ಕೂಡ ಬಂದಿರಲಿಲ್ಲ, ಎಲ್ಲರೂ ಗಾಬರಿ ಪಡ್ತಾ ಇದ್ರಿ. ಸೊ ಇವಾಗ ನೋಟಿಫಿಕೇಶನ್ ಬಂದಿದೆ. ಈ ವಿಡಿಯೋನ ನೋಡಿದ್ಮೇಲೆ ನೀವು ಭಯಪಡೋ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಸಮಾಧಾನ ಆಗಿದೆ. ಯಾರ್ಯಾರ್ದು ತಪ್ಪಾಗಿದೆ ಅವ್ರಿಗೆಲ್ಲ ಸಮಾಧಾನ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ, ಮತ್ತೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮಗೆ ಟೈಮ್ ಟು ಟೈಮ್ ನಾನು ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.